Everyone, welcome back to my YouTube channel. ಇವತ್ತು ನಾನು ಸಿಗಂದೂರ್ಗೆ ನನ್ನ ದೋಸ್ತನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಗಾಯ್ಸ್. ಅವ್ರಿಗೆ ಇವತ್ತು ಸಿಗಂದೂರು ಮತ್ತು ವರದಳ್ಳಿನ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಕರ್ಕೊಂಡು ಹೊರಟಿದ್ದೀನಿ ಇವತ್ತು. ಅವ್ರಿಗೆ ಸಿಗಂದೂರು ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಅವರನ್ನು ಕರ್ಕೊಂಡು ಇವಾಗ ಹೊರಟಿದ್ದೀನಿ.
ಬರ್ರಿ ಕಡೆಪ್ಪ ನೋಡಮ್ಮ.
ಬನ್ನಿ ಗೈಸ್, ನೆಕ್ಸ್ಟು ಎಲ್ಲಿ ಹೋಗ್ತೀವಿ ಏನು ಅಂತೆಲ್ಲ ತೋರಿಸ್ತಾ ಹೋಗ್ತೀನಿ.
ಏನು
ನೋಡಿ ಗೈಸ್, ಇಷ್ಟು ಕಾರನ್ನು ಪಾರ್ಕ್ ಮಾಡಿದ್ದಾರೆ. ಈಗ ಆಲ್ರೆಡಿ ಇಷ್ಟು ಇಲ್ಲಿ ತುಂಬ ಕ್ಯೂ ಕಾಣಿಸ್ತಾ ಇಲ್ಲ ನಿಮಗೆ, ಬಟ್ ತುಂಬ ಕಾರುಗಳಿದ್ದಾವೆ.
ಕ್ಯೂ ಕಾಣಿಸ್ತಾ ಇಲ್ಲ.
ಮಿನಿಮಮ್ ಅಂದರೂ ಇದು 3 ಸರಿ ನಾವು ಹೋಗಿ, ಅಂದರೆ ಲಾಂಚು 3 ಸರಿ ಹೋಗಿ ಬರಬೇಕಂತೆ.
ಇಳಿ ಸಮ್ಮು.
ನೋಡೋಣ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ ಅಂತ. ನೋಡಿ ಗೈಸ್, ನೀರಿದೆ.
ಹಾ, ವಾವ್, ಬಂದ್ವಿ.
ಬಂದ್ವು ಇವಾಗ. ಆದರೆ ಸಿಗಂದೂರು ಹೊಳೆಯಲ್ಲಿ ಇಳಿಯಂಗೆಲ್ಲ ಇಲ್ಲ. ಸಿಗಂದೂರು ಲಾಂಚ್ ಹತ್ರ ಹತ್ಕೊಳ್ಳೋಣ ಅಂತ ಬಂದ್ವಿ. ನಾವೇನು ಕಾರಿಂದ ಇಳೀಲಿಲ್ಲ. ಇವಾಗ ಬ್ರಿಡ್ಜೆಲ್ಲ ರೆಡಿ ಆಗ್ತಾಯಿದೆ, ಇನ್ನೂ ರೆಡಿ ಆಗ್ತಾಯಿದೆ, ರೆಡಿ ಆಗಿಲ್ಲ, ಇನ್ನೂ ಏನೋ ರೆಡಿ ಮಾಡ್ತಾ ಇದ್ದಾರೆ. ಬಟ್ ಏನೇ ಹೇಳಿ ಲಾಂಚಲ್ಲಿ ಹೋಗೋದಕ್ಕೇ ತುಂಬ ಖುಷಿ ಅಂತ ಅನಿಸ್ತಾ ಇರೋದು. ಎಲ್ಲರಿಗೂ ಲಾಂಚಲ್ಲಿ ಹೋಗೋದಕ್ಕೆ ಖುಷಿ ಆಗುತ್ತೆ. ಇದರಲ್ಲಿ ಅಂದರೆ ಬ್ರಿಡ್ಜ್ ಆದಮೇಲೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ ಅಲ್ವಾ. ಅದಕ್ಕೆ ಇವಾಗ ಲಾಂಚಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಕೂತಿದ್ದೀವಿ. ಇವಾಗ ಲಾಂಚ್ ಕೂಡ ಹೊರಡ್ತು. ಅಂದರೆ ಟರ್ನ್ ಆಗುತ್ತೆ ಒಂದು ಸರಿ, ಆ ಥರ ಟರ್ನ್ ಆಗುವಾಗ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಹೊರಟಿದ್ದೀವಿ ನಾವು ಕೂಡ. ಹೋಗಿ ಅಲ್ಲಿ ದೇವಸ್ಥಾನಕ್ಕೆ, ಅಂದರೆ ನಾವು ಹೊರಟಿದ್ದು ಸ್ವಲ್ಪ ಲೇಟೇ ಆಗೋಯಿತು. ಮೋಸ್ಟ್ಲಿ ದೇವಸ್ಥಾನ ಏನಾದರೂ ಕ್ಲೋಸ್ ಆಗ್ಬೋದು ಅಂತ ಅನಿಸುತ್ತೆ. ಯಾಕೆಂದರೆ ನಾವು ಹೊರಟಿದ್ದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಸ್ವಲ್ಪ ನನಗೇನೋ ಕ್ಲೋಸ್ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ನೋಡೋಣ ಕ್ಲೋಸ್ ಆಗಿರುತ್ತೋ ಅಥವಾ ಹೇಗಿರುತ್ತೆ ಅಂತ. ನೋಡಿ ನಮ್ಮ ಸಿಗಂದೂರು ಹೊಳೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು. ಇವಾಗ ಬ್ರಿಡ್ಜ್ ಬೇರೆ ಮಾಡ್ತಾ ಇದ್ದಾರೆ, ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಮಳೆಗಾಲದಲ್ಲೆಲ್ಲ ಸ್ವಲ್ಪ ಜಾಸ್ತಿ ನೀರಿರುತ್ತಲ್ವ, ಅದು ಸ್ವಲ್ಪ ಭಯ ಆಗುತ್ತೆ. ಬಟ್ ಇವಾಗ ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಡಿಮೆ ಆಗಿರೋದ್ರಿಂದ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಯಾವಾಗ್ಲೂ ಜನ ಹೋಗ್ತಾನೇ ಇರ್ತಾರೆ, ಬರ್ತಾನೆ ಇರ್ತಾರೆ. ಹಾಗಾಗಿ ಜನ ಕಡಿಮೆ ಅಂತ ಯಾವಾಗಲೂ ಅನಿಸೋದೇ ಇಲ್ಲ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಇನ್ನೂ ಬ್ರಿಡ್ಜು ಆಗ್ತಾ ಇದೆ. ಆದಮೇಲೆ ಬ್ರಿಡ್ಜಲ್ಲಿ ಹೋಗೋದಕ್ಕೆ ನಾವು ಹೊಸ ತುಂಬ ಕ್ಯೂರಿಯಾಸಿಟಿಲಿ ಇದ್ದೀವಿ, ನೋಡೋಣ. ಆದರೂ ನೀವೇನೇ ಹೇಳಿ, ಬ್ರಿಡ್ಜಲ್ಲಿ ಹೋಗೋದಕ್ಕಿಂತ ಲಾಂಚಲ್ಲಿ ಹೋದ್ರೇ ಸಿಗಂದೂರಿಗೆ ಅದೊಂಥರ ಖುಷಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಬೋಟಿಂಗಲ್ಲಿ ಹೋದರೆ ತುಂಬ ಖುಷಿನೂ ಪಡ್ತಾರೆ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಅದಕ್ಕೆ ನೋಡಿ ಅವು ಮಕ್ಕಳು ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ನೋಡಿ ಅರ್ಧ ಇವಾಗ ಆಗಿದೆ, ಇನ್ನು ಅರ್ಧ ಆಗೋದಿದೆ. ನಾವೇನಿವಾಗ ಹೋಗೋ ಹೊತ್ತಲ್ಲಿ ಬಿಸಿಲು ಬೇರೆ ಜಾಸ್ತಿನೇ ಆಗೋಗಿತ್ತು. ಆ ಕಡೆಯಿಂದ ಒಂದು ಲಾಂಚ್ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಅಂದರೆ ಈ ಕಡೆಯಿಂದ ಒಂದು ಲಾಂಚ್ ಹೋಗುತ್ತೆ, ಆ ಕಡೆಯಿಂದ ಒಂದು ಲಾಂಚ್ ಬರುತ್ತೆ. 3 ಲಾಂಚು ಏನೋ ಇದೆ ಅಂತ ಅಂದ್ಕೊತೀನಿ. ಅಲ್ಲಿಂದ ಇಳಿದ್ಬಿಟ್ಟು ಇವಾಗ ಹೊರಟ್ವಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಇವಾಗ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಹೋಗೋ ಅಂದರೆ ಸ್ವಲ್ಪ ದೂರ ಇರುತ್ತೆ, ದೂರ ಇದೆ. ಲಾಂಚ್ ಇಳಿದ್ಬಿಟ್ಟು ಮತ್ತೆ ಸ್ವಲ್ಪ ದೂರ ಹೋಗಬೇಕಾಗತ್ತೆ. ಓನ್ ವೆಹಿಕಲ್ ಇದ್ದರೆ ಓಕೆ, ಇಲ್ಲ ಅಂತಂದರೆ ಅಲ್ಲೇ ಬಾಡಿಗೆಗೆ ಗಾಡಿಗಳು ಸಿಗುತ್ತೆ ನಿಮಗೆ, ಆರಾಮಾಗಿ ಹೋಗ್ಬೋದು. ಇಲ್ಲಾಂದರೆ ಬಸ್ ಇರುತ್ತೆ, ಆ ಥರ ವ್ಯವಸ್ಥೆ ಕೂಡ ಇದೆ, ಆರಾಮಾಗಿ ಹೋಗಿ ಬರ್ಬೋದು. ಸಿಗಂದೂರು ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬೆಂಗಳೂರಲ್ಲಿದ್ದವ್ರಿಗೂ ಕೂಡ ಆರಾಮಾಗಿ ಗೊತ್ತಿದೆ. ಯಾಕೆಂದರೆ sigandoru chowdeshwari ಅಂದ್ರೇ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ರೀಚ್ ಆದ್ವಿ. ದೇವಸ್ಥಾನಕ್ಕೆ ರೀಚ್ ಆದಾಗ ನಾನು ಹೇಳ್ದಂಗೆ ದೇವಸ್ಥಾನದಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಬಟ್ ಆದರೆ ಊಟದ ವ್ಯವಸ್ಥೆ 2:30ವರೆಗೂ ಏನೋ ಇದೆ ಅಂತ ಹೇಳಿದ್ರು. ನಮ್ಮ ಅದೃಷ್ಟಕ್ಕೆ ಒಂದು 3 ಸೆಕೆಂಡ್ಸ್ ನಾವೇನಾದರೂ ಲೇಟಾಗಿ ಹೋಗಿದ್ರು ಊಟ ಕೂಡ ಸಿಗ್ತಾ ಇರಲಿಲ್ಲ. ನಾವು ಹೋದ್ವಿ, ಅಷ್ಟೊತ್ತಿಗೆ ಊಟ ಕೂಡ ಸಿಕ್ತು. ನಾವು ಊಟ ಕೂಡ ಮುಗಿಸ್ಕೊಂಡ್ವಿ. ಅಮ್ಮನ ಪ್ರಸಾದ ಅಲ್ವಾ, ಅಮ್ಮನ ಪ್ರಸಾದನ ಯಾಕೆ ಬಿಡಬೇಕು ಅಂತ ಹೇಳ್ಬಿಟ್ಟು ಅಮ್ಮನ ಪ್ರಸಾದ ಕೂಡ ನಾವೆಲ್ಲ ಮಕ್ಕಳು ನಾವೆಲ್ಲ ತಿನ್ಕೊಂಡ್ವಿ. ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಮಕ್ಕಳಿಗೆ ಕೂಡ ಹಶ್ವಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಮ್ಮನ ದರ್ಶನ ಕೂಡ ಮಾಡಿಕೊಂಡು ಹೊರಟ್ವಿ. ದೇವಸ್ಥಾನದ ಒಳಗಡೆ ಫೋಟೋ ಎಲ್ಲ ತೆಗೆಯೋ ಹಾಗಿಲ್ಲ, ಹಾಗೆ ನಮಗೆ ಅವರು ಅಲ್ಲಿ ಫೋಟೋ ತೆಗಿಬೇಡಿ, ಹಾಗೆ ವೀಡಿಯೋ ಮಾಡಬೇಡಿ ಅಂತ ಹೇಳಿದರು. ಹಾಗಾಗಿ ಫೋಟೋ ಏನು ತೆಗೆದಿಲ್ಲ. ಅಲ್ಲಿಂದ ನಾವು ಸೀದಾ ವರದಳ್ಳಿಗೆ ಬಂದ್ವಿ. ವರದಳ್ಳಿಗೆ ಬಂದು ತೀರ್ಥ ಸ್ನಾನ ಮಾಡೋಣ ಅಂತ ಹೇಳಿ ನಾವು ಇಲ್ಲಿಗೆ ಕೂಡ ಬಂದ್ವಿ. ಅಲ್ಲಿ ಸ್ವಲ್ಪ ತೀರ್ಥ ಸ್ನಾನ ಮಾಡಬೇಕಿತ್ತು. ಅಂದರೆ ನನ್ನ ಮಗಳಿಗೆ ಮತ್ತು ನನ್ನ ಮಗನಿಗೆ ಎಲ್ಲರಿಗೂ ತೀರ್ಥ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು. ನಾನು ತುಂಬ ವರ್ಷಗಳೇ ಆಗೋಗಿತ್ತು, ವರದಳ್ಳಿ ಕೂಡ ಹೋಗೋಕ್ಕಾಗಿರಲಿಲ್ಲ. ಸಾಗರದಲ್ಲೇ ಇದ್ದರೂ ಕೂಡ ನಾನು ಇದು ಏನು ಸಿಗಂದೂರಿಗೆ ಮತ್ತು ವರದಳ್ಳಿಗೆ ಹೋಗೋಕ್ಕೆ ಆಗ್ತಿರಲಿಲ್ಲ. ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಬಂದ್ವಿ, ವರದಳ್ಳಿಗೆ ಬಂದ್ವಿ.
ಬಂದ್ವಿ. ಅಲ್ಲಿಗೆ ಬಂದ ಮೇಲೆ ಇಲ್ಲಿ ಗೋಶಾಲೆ ಎಲ್ಲ ಆಮೇಲೆ ನೋಡೋಣ ಅಂಥೇಳಿ ಹಾಗೆ ಮೇಲೆ ಹೋಗ್ತಾ ಇದ್ದೀವಿ. ಗೋಶಾಲೆಗೆ ಆಮೇಲೆ ಬರ್ಬೋದಲ್ವ ಅಂತ ಹೇಳಿ. ಅಲ್ಲಿ ಒಂದು ಮರ ಇತ್ತು, ಅದು ಯಾವ ಹೂವು ಅಂತ ನನಗೆ ಗೊತ್ತಿಲ್ಲ, ಶಿವನ ಹೂವು ಅಂತ ಕೆಲವರು ಹೇಳಿದ್ರು. ನಿಮ್ಗಿದು ಯಾವ ಹೂವು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆ ಹೂವು ಸಂಜೆ ಮಾತ್ರ ಅರಳಿ ಮತ್ತು ಅದು ಕೆಳಗಡೆ ಬೀಳುತ್ತಂತೆ. ಅದ್ರ ವಾಸನೆ ಮಾತ್ರ ತುಂಬಾ ಚೆನ್ನಾಗಿತ್ತು, ಅದ್ರ ಸ್ಮೆಲ್ಲು ಘಮ ತುಂಬ ಚೆನ್ನಾಗಿತ್ತು. ಇದನ್ನು ಶಿವನ ಹೂವು ಅಂತ ಹೇಳ್ತಾರಂತೆ. ನನಗೆ ಅಷ್ಟೊಂದು ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಇದು ಏನು ಹೂವು ಅಂತ ಹೇಳಿ. ಇದು ನಾವು ಕೇಳ್ದಂಗೆನೂ ಪದೇ ಪದೇ ಹೂವು ಬೀಳ್ತಾ ಇತ್ತು, ಆದರೆ ಕೆಳಗಡೆ ತುಂಬ ಹೂವು ಉದುರ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು ಅದ್ರ ಇದು. ಅದನ್ನು ನಾವು ಸ್ವಲ್ಪ ಹೊತ್ತು ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಆ ಹೂವು ಯಾವ ಥರ ಬೀಳ್ತಾ ಇದೆ ಅಂತೇಳಿ ನೋಡಿಕೊಂಡು ನಾವು ಹಾಗೆ ತೀರ್ಥಸ್ನಾನ ಮಾಡೋಣ ಅಂತ ಹೇಳಿ ಅಲ್ಲಿಗೆ ಹೊರಟ್ವಿ, ತೀರ್ಥಸ್ನಾನ ಮಾಡೋಣ ಅಂತ ಹೇಳಿ. ಇವಾಗ ಮಕ್ಕಳಿಗೆ ಮತ್ತು ನನಗೆ ಸ್ವಲ್ಪ ತೀರ್ಥಸ್ನಾನ ಮಾಡಿಕೊಂಡು ಅದಾದಮೇಲೆ ಮೇಲ್ಗಡೆ ಹೋಗೋಣ ಅಂತ ಹೇಳಿ ನಾವೀಗ ತೀರ್ಥಸ್ನಾನ ಮಾಡ್ತಾಯಿದ್ದೀವಿ. ತೀರ್ಥಸ್ನಾನ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ನಾವು ಶ್ರೀಧರ ಸ್ವಾಮಿಗಳನ್ನು ನೋಡೋಣ ಅಂತ ಹೇಳಿ ಹೊರಟ್ವಿ ಮೇಲೆ. ಫಸ್ಟು ಮಕ್ಕಳಿಗೆ ನನಗೆ ಎಲ್ಲ ಫಸ್ಟು ತೀರ್ಥಸ್ನಾನ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತು ಕಲ್ಯಾಣಿ ಕೂಡ ನೋಡಿಕೊಂಡು ನಿಂತಿದ್ವಿ. ಅಲ್ಲಿ ಕೆಳಗಡೆ ಕಲ್ಯಾಣಿಯಲ್ಲಿ ಈಜಬಾರ್ದು ಅಂತ ಹೇಳಿದರು, ಅದಕ್ಕೆ ಮಕ್ಕಳು ಕೇಳಲಿಲ್ಲ, ಆದರೂ ಕೂಡ ಕೆಳಗಡೆ ಹೋಗ್ಬಿಟ್ರು. ಅವರನ್ನು ಕರ್ಕೊಂಡು ಹೋಗೋ ಹೊತ್ತಲ್ಲಿ ಸಾಕಾಗೋಯ್ತು. ಅವರು ಬೇಡ ಅಂತ ಅಂದ್ರೂ ಕೆಳಗಡೆ ಹೋಗ್ತಾಯಿದ್ರು. ಆದರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಮಕ್ಕಳು ಅಂದಾಗ ಸ್ವಲ್ಪ ಅವ್ರು ಏನು ಹೇಳ್ತಾರೋ ಅದನ್ನು ಮಾಡಲೇಬೇಕಾಗತ್ತೆ. ಅವರು ನಮ್ಮ ಮಾತನ್ನು ಕೂಡ ಕೇಳ್ತಾ ಇರಲಿಲ್ಲ. ಆದರೆ ಪಾಪ ಮಕ್ಕಳಿಗೆ ಅಲ್ಲಿ ತೀರ್ಥಸ್ನಾನ ಮಾಡಿಸಿದಾಗ ಅವರು ಪಾಪ ಎಲ್ಲಿ ಅಳ್ತಾರೋ ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ಮಕ್ಕಳು ಅಳಲಿಲ್ಲ, ತೀರ್ಥಸ್ನಾನ ಮುಗಿಸ್ಕೊಂಡ್ರು. ಮುಗಿಸ್ಕೊಂಡು ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾನು ನನ್ನ ಫ್ರೆಂಡು ಎಲ್ಲ ಅವ್ರ ಮಕ್ಕಳಿಗೂ ತೀರ್ಥಸ್ನಾನ ಎಲ್ಲ ಮುಗಿಸ್ಕೊಂಡ್ರು. ಅದೆಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಸ್ವಾಮಿಗಳು ನೋಡೋಣ ಅಂತ ಇವಾಗ ಹೊರಡ್ತಾ ಇದ್ದೀವಿ. ಅಲ್ಲಿ ಸ್ಟೆಪ್ಗಳು ಹತ್ತೋಕ್ಕೆ ನಮಗೆ ಕಷ್ಟ ಆಗೋಯಿತು. ಯಾಕೆ ಅಂತಂದರೆ ಆಲ್ರೆಡಿ ತುಂಬ ಸುಸ್ತಾಗ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಸುಸ್ತಾಗ್ತಾಯಿತ್ತು. ಆದರೆ ಸ್ವಾಮಿಗಳ ಮೋಸ್ಟ್ಲಿ ಶಕ್ತಿ ಕೊಟ್ಟರು ಅನಿಸುತ್ತೆ ನಮಗೆ. ಅಲ್ಲಿ ಮೇಲೆ ಆರಾಮಾಗಿ ಹೋದ್ವಿ. ಇಳಿಯುವಾಗ ಪಟಪಟ ಅಂತ ಇಳ್ದು ಬರ್ತೀವಿ, ಆದರೆ ಹತ್ತುವಾಗ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಆದರೆ ದೇವರನ್ನು ನೆನ್ಪು ಮಾಡ್ಕೊಂಡು ಹೋದರೆ ಆರಾಮಾಗಿ ಹತ್ಬೋದು ಅಂತ ಹೇಳ್ತಾರಲ್ವ, ಹಾಗೆ ನಾವು ಕೂಡ ಆ ಸ್ವಾಮಿಗಳನ್ನು ಬೇಡ್ಕೊತ ಮೇಲೆ ಹತ್ತಿದ್ವಿ. ಮೇಲೆ ಹತ್ತಿದ ಮೇಲೆ ಈ ಥರ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಮಧ್ಯದಲ್ಲಿ ಸ್ವಾಮಿಗಳಿರೋದು, ಸುತ್ತಮುತ್ತ ಕಾಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ. ಹಾಗೆ ಸ್ವಾಮಿಗಳ ದರ್ಶನ ಕೂಡ ಮುಗಿಸ್ಕೊಂಡು ಒಳಗಡೆ ಹೋಗಿ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಕೆಳಗಡೆ ಇಳ್ಕೊಂಡು ಕೆಳಗಡೆ ಇಳಿದ ಮೇಲೆ ಗೋಶಾಲೆಗೆ ಹೋಗೋಣ ಅಂತೇಳಿ ಗೋಶಾಲೆ ಕೂಡ ಮಕ್ಕಳನ್ನ ಕರ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವು. ಮಕ್ಕಳಿಗೆ ಗೋಶಾಲೆಗೆ ಹೋಗೋದಂದರೆ ತುಂಬಾ ಇಷ್ಟ ಅಲ್ವಾ, ಯಾಕೆಂದರೆ ಗೋಗಳು ನೋಡಿದಾಗ ಮಕ್ಕಳಿಗೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವು. ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ, ಎಲ್ಲ ಗೋವುಗಳನ್ನೂ ನೋಡಿಕೊಂಡು ನಿಂತ್ಕೊಂಡಿದ್ವಿ. ಹಾಗೆ ಅಲ್ಲಿಂದ ನಾವು ಹೊರಗಡೆ ಬಂದ್ವಿ.
ನಮಗೆ ಸಿಗಂದೂರಿಗೆ ಹೋಗಿ ಬಂದಿದ್ದು ಹಾಗೆ ವರದಳ್ಳಿಗೆ ಹೋಗಿ ಬಂದಿದ್ದು ತುಂಬಾ ಖುಷಿ ಆಯಿತು. ಯಾಕೆಂದರೆ ನನ್ನ ಫ್ರೆಂಡಿಗೆ ಹೇಳಿದ್ದಂಗೆ ಸಿಗಂದೂರಿಗೆ ವರದಳ್ಳಿಗೆ ಕರ್ಕೊಂಡು ಹೋಗಿದ್ದೆ. ಅವರಿಗೆ ನಾನು ಬೆಂಗಳೂರಿಂದ ಬರುವಾಗಲೇ ಹೇಳಿದ್ದೆ, ನಿಮಗೆ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಸಿಗಂದೂರಿಗೆ ಮತ್ತು ವರದಳ್ಳಿಗೆ ಅಂತ ಹೇಳಿ. ಅವ್ರಿಗೆ ಮಾತು ಕೊಟ್ಟಾಗೆ ನಾನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದೆ. ತುಂಬಾ ಚೆನ್ನಾಗಿತ್ತು. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thank you for watching.